ನಮಸ್ಕಾರ ಎಲ್ರಿಗೂ, Priya Mithun vlogsಗೆ ಸ್ವಾಗತ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಾನೊಂದು ಒಳ್ಳೆ ಈಸಿಯೆಸ್ಟ್ ಆಗಿರುವಂಥ puliyogare ಪೌಡರನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೊದಲಿಗೆ ಒಂದು ಬಾಣಲಿಗೆ ಎರಡು ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ನಷ್ಟು ಮೆಂತ್ಯ ಕಾಳನ್ನು ಹಾಕಿದ್ದೀನಿ. ಇದಾದ ನಂತರ ಒಂದು ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ಪೂನ್ನಷ್ಟು ಕಾಳು ಮೆಣಸನ್ನು ಹಾಕಿದ್ದೀನಿ. ಸೊ ಪ್ರಪೋರ್ಷನಲ್ ಎಲ್ಲ ಚೆನ್ನಾಗಿರಬೇಕು, ಅಂದರೆ ಕರೆಕ್ಟಾಗಿರಬೇಕು. ಸೊ ಈಗ ಒಂದು ಸ್ಪೂನ್ ಮೆಂತ್ಯ ಕಾಳಿಗೆ ನಾನು ನಾಲ್ಕು ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ, ಮಂದ ಉರಿಯಲ್ಲಿ ನಾನು ಉರಿತಾ ಇದ್ದೀನಿ. ಸೊ ಹೆಚ್ಚಿಗೆ ಉರಿ ಆಯಿತು ಅಂತಂದರೆ ಸೀದೋಗ್ತವೆ. ಸೊ ಆದ ಕಾರಣದಿಂದ ನಾನಿಲ್ಲಿ ಸಣ್ಣ ಉರಿಯಲ್ಲಿ ಉರಿತಾ ಇದ್ದೀನಿ. ಹಾಗೆ ಈಗ ಇದಕ್ಕೆ ಎಂಟು ಸ್ಪೂನ್ನಷ್ಟು ಧನಿಯಾ ಕಾಳುಗಳನ್ನು ನಾನು ಹಾಕ್ತಾ ಇದ್ದೀನಿ. ಸೊ ಎಂಟು ಸ್ಪೂನ್ನಷ್ಟು, ಒಂದು ಸ್ಪೂನ್ ಮೆಂತ್ಯಗೆ, ನಾಲ್ಕು ಸ್ಪೂನ್ನಷ್ಟು ಜೀರಿಗೆ, ಎಂಟು ಸ್ಪೂನ್ನಷ್ಟು ಈ ಧನಿಯಾ ಕಾಳನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದಾದ ನಂತರ ಒಂದು ಇಡಿಯಷ್ಟು ಕರಿಬೇವನ್ನು ಹಾಕಿದ್ದೀನಿ. ಅದು ಕೂಡ ಸಣ್ಣಗೆ ಅಥವಾ ಎಳೆಯದು ನಾನು ಹಾಕಿರೋದು. ಇದಕ್ಕೆ ಹದಿನಾರು ಮೆಣಸಿನಕಾಯಿ. ಸೊ ಒಂದು ಸ್ಪೂನು ಮೆಂತ್ಯ, ನಾಲ್ಕು ಸ್ಪೂನು ಜೀರಿಗೆ, ಎಂಟು ಸ್ಪೂನು ಧನಿಯಾ, ಹದಿನಾರು ಕೆಂಪು ಮೆಣಸಿನಕಾಯನ್ನು ಹಾಕಿದ್ದೀನಿ ನಾನು. ಇದಕ್ಕೆ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬಾಡಿಸ್ಬೇಕು. ಸೊ ಇದಕ್ಕೆ ಅರೋಮಾನು ಚೆನ್ನಾಗಿ ಬರುತ್ತೆ ಸಣ್ಣ ಉರಿಯಲ್ಲಿ ನಾವು ಉರಿಯೋದ್ರಿಂದ. ಚಿಟಿಕೆ ಅರಿಶಿಣವನ್ನು ಹಾಕಿದ್ದೀನಿ ಇದಕ್ಕೆ. ಸೊ ಅದು ಕೂಡ ಒಳ್ಳೆಯದು ಅಂತ. ಈ puliyogare powder ತುಂಬಾ ಯೂಸ್ಫುಲ್ ಆಗಿರುತ್ತೆ, ಹಾಗೆ ಈಸಿಯೆಸ್ಟ್ ಒಂದು ರೆಮಿಡಿ ಕೂಡ. ಸೊ ಅರ್ಜೆಂಟಾಗಿ ಅನ್ನಕ್ಕೆ ಏನಾದರೂ ಕಲಿಸ್ಕೊಳ್ಳೋದಕ್ಕೆ ನಾನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನ ಏನಿಲ್ಲ, ಜಸ್ಟ್ ಈ ಪೌಡರನ್ನು ನೀವು ಯೂಸ್ ಮಾಡ್ಕೊಳ್ಬಹುದಾಗತ್ತೆ. ಸೊ ಈ powder ತುಂಬಾನೇ ಟೇಸ್ಟಿ ಆಗಿರುತ್ತೆ ಕೂಡ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತೀನಿ. Thank you for watching our video.